ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. So friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅನ್ನೋದಾದರೆ, ಸೊ ರೀಸೆಂಟಾಗಿ ಕೆಲವೊಂದು ಕಮೆಂಟ್ಸ್ನ ಓದಿದೆ, ಔಟ್ಸೈಡ್ ವಿಡಿಯೋ ಮಾಡಿ, Free Flying ವಿಡಿಯೋಸ್ ಮಾಡಿ ಅಂತ ಕಮೆಂಟ್ಸ್ ಬಂದಿತ್ತು. ಸೊ ಅದರಿಂದಾಗಿ ಇವತ್ತಿನ ವಿಡಿಯೋದಲ್ಲಿ ಬಂದು Free Flying ವಿಡಿಯೋ ತೋರಿಸ್ಕೊಡ್ತೀನಿ. ಸೊ ವೆದರ್ ಅಂತೂ ತುಂಬಾ ಚೆನ್ನಾಗಿದೆ, ಅಷ್ಟೊಂದು ಬಿಸಿಲಿಲ್ಲ, ತುಂಬಾ ಗಾಳಿ ಬೀಸ್ತಾ ಇದೆ. ಹಕ್ಕಿಗಳಾರೋದಕ್ಕಂತೂ ತುಂಬ ಒಳ್ಳೆಯ ವೆದರ್ ಕಂಡೀಷನ್ ಇರುತ್ತೆ. ಈ ವಿಡಿಯೋದಲ್ಲಿ ಬಂದು ನೋಡ್ತಾ ಇದ್ದೀರಾ ಅಲ್ವಾ, ಈ ಫೀಮೇಲ್ನ ಆರಿಸ್ತೀನಿ. ಇನ್ನೂ ಒಂದು ಫೀಮೇಲ್ ಇದೆ, ಅಂದರೆ ನಮ್ಮ ಮೇಯ್ನ್ ಫ್ರೀ ಫ್ಲೈಯಿಂಗ್ ಮಾಡ್ತಾಯಿದ್ದಂಥ ಮೇಲ್ ಬರ್ಡ್ ಇಲ್ಲ. ಸೊ ಅದನ್ನು ಯಾರೋ ಕಳ್ತನ ಮಾಡ್ಕೊಂಡು ಹೊರಟೋಗಿದ್ದಾರೆ. ಸೊ ಆ ಮೇಲ್ ಬರ್ಡ್ ಇವಾಗ ನಮ್ಮ ಲಾಫ್ಟಲ್ಲಿ ಇಲ್ಲ. ಸೊ ಅದರದ್ದು ಮುಂದೆ ವೀಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತೆ. ಆದರೆ ಈಗ ಫ್ರೀ ಫ್ಲೈಯಿಂಗ್ ವೀಡಿಯೋದಲ್ಲಿ ಆ ಮೇಲ್ ಬರ್ಡ್ ಇರೋದಿಲ್ಲ. ಸೊ ನಮ್ಮ ಫೀಮೇಲ್ನ ಆರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ಫೀಮೇಲ್ ಬಿಡಬೇಕಾಗಿತ್ತು, ಆದರೆ ಅದು ಆ ಮೊಟ್ಟೆಗಳಿಟ್ಟು ಕಾವು ಕೂತ್ಕೊಂಡಿದೆ. ಸೊ ಓಕೆ, ಇದನ್ನು ಆರಿಸೋಣ. ಅಕಸ್ಮಾತ್ ಇದೇನಾದರೂ ಸ್ವಲ್ಪ ಡೌನ್ ಆದರೆ ನೆಕ್ಸ್ಟ್ ಆ ಫೀಮೇಲ್ನ ಸಹ ಬಿಡ್ತೀನಿ. ಮತ್ತು ಇದರಲ್ಲಿ ಮತ್ತು ನಮ್ಮ ಮೇಯ್ನ್ ಮೇಲ್ ಬರ್ಡಲ್ಲಿ ಬಂದಂಥ ಪಟ್ಟಾಗಳಿದ್ದಾವೆ. ಸೊ ಅವುಗಳನ್ನ ಸಹ ಬಿಟ್ಟು ನೋಡೋಣ ಯಾವ ಥರ ಫ್ಲೈಯಿಂಗ್ ಮಾಡುತ್ತೆ ಅಂತ. ಸೊ ಓಕೆ, ಈಗ ಫಸ್ಟ್ ಈ ಹಕ್ಕಿನ ಆರಿಸ್ಬಿಟ್ಟು ಟೈಮರ್ನ ಆನ್ ಮಾಡ್ಕೋತೀನಿ. ಸೊ ಬನ್ನಿ ಆರಿಸೋಣ. ಅಕ್ಕಿ ತುಂಬಾ ಗಾಳಿ ಬೀಸ್ತಿದೆ. ಸೊ ಸಡನ್ನಾಗಿ ನಮ್ಮ ಓಮರ್ ತಪ್ಸ್ಕೊಂಡು ಆಚೆ ಕಡೆ ಬಂದ್ಬಿಡುತ್ತೆ ಲಾಫ್ಟಿಂದ. ಸೊ ಸ್ವಲ್ಪ ಪ್ರಾಬ್ಲಮ್ ಆಯಿತು ನೋಡಿ, ಓಮರ್ ಬಂದ್ಬಿಟ್ಟಿದೆ. ಸೊ ಅದರಿಂದಾಗಿ ಅದು ಕೂತ್ಕೊಂಡ್ಬಿಡುತ್ತೆ ಅನ್ಕೋತೀನಿ. ಯಾಕಂದರೆ ತುಂಬಾ ಗಾಳಿ ಬೀಸ್ತಾ ಇದೆ ನೋಡಿ, ಇಲ್ಲಿ ಬರ್ತಾ ಇದೆ. ಓಕೆ ನೋಡಿ, ನಾನು ಹೇಳಿಲ್ವ ಓಮಾರ್ ಆಚೆ ಕಡೆ ಬಂದ್ಬಿಡ್ತಾ, ಅದರಿಂದಾಗಿ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಈಗ ಓಮಾರ್ನ ಹಿಡಿದು ಒಳಗಡೆ ಬಿಟ್ಟು ಮತ್ತೆ ವಿಡಿಯೋ ಮಾಡ್ತೀನಿ ರೀ. ಫ್ರೆಂಡ್ಸ್, ಈಗ ಓಮಾರ್ನ ಒಳಗಡೆ ಬಿಟ್ಟು ನಮ್ಮ ಮೂರು ಹಕ್ಕಿಗಳನ್ನ ಎತ್ತಿ ಆಚೆ ಕಡೆ ಬಿಟ್ಟಿದ್ದೀನಿ. ಸೊ ಒಂದು ಪಟ್ಟ, ಎರಡು ಫೀಮೇಲ್ಸು. ನೋಡ್ಬೋದು ಆರ್ತಾ ಇದ್ದಾವೆ ಮೂರು ಸಹ. ಓಕೆ, ಆ ಒಂದು ಫೀಮೇಲ್ ಅಂತೂ ಬ್ರೀಡಿಂಗಲ್ಲಿದೆ. ಸೊ ಇನ್ನೊಂದು ಬಂದು ಪಟ್ಟ, ಇನ್ನೊಂದು ಫೀಮೇಲು ಸಿಂಗಲ್ ಆಗಿದೆ. ಸೊ ಅವೆರಡು ಆರ್ಬೋದು. ಬ್ರೀಡಿಂಗ್ ಫೀಮೇಲ್ ಇಳೀತೈತೇನೋ ಅನ್ಕೋತೀನಿ, ಯಾಕಂದರೆ ಅದು ಮೊಟ್ಟೆಗಳ ಮೇಲೆ ಇತ್ತು, ಆದರೂ ಎತ್ತು ಬಿಟ್ಟಿದ್ದೀನಿ. ಸೊ ಓಕೆ, ಒಂದಕ್ಕೆ ಮಾತ್ರ ಮೇಲೆಗಡೆ ಇದೆ, ಯಾವುದಂತದ್ದು ಗೊತ್ತಾಗ್ತಿಲ್ಲ. ಓಕೆ, ಒಂದು ಇಳಿದು ಬಿಡ್ತು. ಸೊ ಓಕೆ, ಎರಡು ಅಕ್ಕಿಗಳು ಇಳಿದ್ಬಿಡ್ತು. ಅಂದರೆ ತುಂಬ ದಿವಸ ಆಗಿತ್ತಲ್ವ, ಸೊ ಟ್ರೈನಿಂಗ್ ಕೊಟ್ಟಿಲ್ಲ. ಸೊ ಒಂದಕ್ಕೆ ಮಾತ್ರ ಆರ್ತಾನೆ ಇದೆ. ಸೊ ಇದನ್ನು ನೆಕ್ಸ್ಟ್ ಡೇ ಸಿಂಗಲ್ ಅಕ್ಕಿನ ಆರಿಸೋಣ. ಸೊ ಯಾವುದಂತ ನೋಡ್ಕೊಳ್ಳೋಣ, ನೋಡಿಕೊಂಡು ನೆಕ್ಸ್ಟ್ ಡೇ ಸಿಂಗಲ್ ಅಕ್ಕಿನ ಆರಿಸ್ತೀನಿ. ಓಕೆ, ಬ್ರೀಡಿಂಗ್ ಫಿಮೇಲ್ ಆರ್ತಾ ಇರೋ ಥರ ಇದೆ.
ಇಳಿಯೋದಕ್ಕೆ ಟ್ರೈ ಮಾಡ್ತಾಯಿದೆ, ಗಾಳಿ ಹೆವಿ ಬೀಸ್ತಾ ಇರೋದ್ರಿಂದಾಗಿ ವಾಪಸ್ ಹೋಗ್ತಾ ಇದೆ ಅಕ್ಕಿ. ಗಾಳಿ ತುಂಬ ಓವರ್ ಆಗಿದೆ, ಅದೊಂದು ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ, ಯಾಕಂದರೆ ಆರೋದಕ್ಕೆ ಸಹ ಆಗ್ತಾ ಇಲ್ಲ. ನೋಡೋದು ಯಾವ ಥರ ತಳ್ತಾ ಇದೆ ಗಾಳಿ ರಿಟರ್ನ್ ಅಂತ. ಸೊ ಓಕೆ, ಅದು ಇಳಿದಿದೆ. ಸೊ ನಮ್ಮ ಬ್ರೀಡಿಂಗ್ ಫಿಮೇಲೇನೆ ಅದು. ಸೊ ನೆಕ್ಸ್ಟು ಗಾಳಿ ತುಂಬ ಓವರ್ ಇರೋದ್ರಿಂದಾಗಿ ಇದಾಗ್ತಿದೆ. ಸೊ ನಾನು ವೀಡಿಯೋ ಮಾಡ್ತಾಯಿರೋ ಫೋನ್ನೇ ತಳ್ತಾ ಇದೆ, ಅಷ್ಟು ಗಾಳಿ ಬೀಸ್ತಾ ಇದೆ. ಸೊ ಓಕೆ, ನಮ್ಮ ಅಕ್ಕಿ ಬಂದು ಲ್ಯಾಂಡ್ ಆಗಿದೆ ಅಲ್ಲಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಂಗಲ್ ಆಗಿ ಆರಿಸಿ ನೋಡೋಣ ಯಾವ ಥರ ಇದು ಮಾಡುತ್ತೆ ಅನ್ನೋದು. ಅದು ಆಲ್ರೆಡಿ ಬ್ರೀಡಿಂಗಲ್ಲಿದೆ, ಮತ್ತು ಈ ಅಕ್ಕಿಗಳು ಕೂತ್ಕೊಂಡ್ಬಿಡುತ್ತಲ್ವ, ಸೊ ಅದರಿಂದಾಗಿ ಸ್ವಲ್ಪ ಅದು ಬೇಗ ಇಳಿದ್ಬಿಡುತ್ತೆ. ಇಲ್ಲಾಂದರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಟೈಮಿಂಗ್ಸ್ ಮಾಡ್ತಾಯಿತ್ತು ಅನ್ಕೋತೀನಿ. ಸೊ ಓಕೆ, ಇನ್ನೂ ಒಂದು ಪಟ್ಟ ಇದೆ. ಸೊ ಅದನ್ನು ಸಹ ಈಗ ಬಿಟ್ಟು ನೋಡೋಣ ಆಗಲಿ ಅದ್ರ ಜೊತೆಗೆ ಆರೋದಕ್ಕೆ ಏನಾದರೂ ಹೋಗ್ತಪ್ಪ ಇಲ್ವಾ. ಸೊ ಓಕೆ, ಇನ್ನೊಂದು ಅಕ್ಕಿನ ಬಿಡ್ತಾ ಇದ್ದೀನಿ. ಇದು ಬಂದು ಪಟ್ಟ. ಸೊ ಇವಾಗ ಏನು ಹಾರ್ಕೊಂಬಂದು ಕೂತ್ಕೊಂತು ಅದ್ರ ಲೈನಲ್ಲಿ ಬಂದಿರೋಂಥ ಪಟ್ಟ ಇದು. ಸೊ ಓಕೆ, ಅದ್ರ ಜೊತೆಗೆ ಈ ಪಟ್ಟ ಸಹ ಆರೋದಕ್ಕೆ ಬಂತು. ಈಗ ವಾಚ್ನ ಸ್ಟಾಪ್ ಮಾಡಿ ಟೈಮರ್ನ ಮತ್ತೆ ಅಪ್ಲೈ ಮಾಡ್ತೀನಿ. ಓಕೆ, ಈಗ ನೋಡ್ಬೋದು ಇಲ್ಲಿ ಎರಡು ಸಹ ಹಾರ್ತಾ ಇದ್ದಾವೆ. ಎರಡು ಸಹ ಪಟ್ಟಾಗಲೇ ಎರಡು ಬಾಜಿ ಹೊಡೆಯೋದಕ್ಕೆ ಟ್ರೈ ಮಾಡ್ತವೆ. ಸೊ ಇವುಗಳಿಗೆ ಟ್ರೈನಿಂಗ್ ಕೊಟ್ಕೊಂಡ್ರೆ ಚೆನ್ನಾಗಿ ಆರ್ತವೆ ಅನ್ಕೋತೀನಿ. ಸೊ ನೆಕ್ಸ್ಟ್ ಟೈಮಿಂದ ಬರೀ ಎರಡು ಪಟ್ಟಗಳು ಮಾತ್ರ ಓಡಿಸೇ ಬಿಡ್ತೀನಿ, ಯಾಕಂದರೆ ಫಿಮೇಲ್ಸ್ ಬ್ರೀಡಿಂಗಲ್ಲಿರ್ತವೆ. ಸೊ ಅವುಗಳಿಗೆ ಜಾಸ್ತಿ ಡಿಸ್ಟರ್ಬ್ ಮಾಡೋದೇನು ಬೇಡ. ಸೊ ಪಟ್ಟಗಳನ್ನ ಆರಿಸ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಸೊ ಬಾಜಿ ಹೊಡೆಯೋದಕ್ಕೆ ಎರಡು ಸಹ ಟ್ರೈ ಮಾಡ್ತಾ ಇದ್ದಾವೆ. ಸೊ ಗಾಳಿ ತುಂಬ ಇದೆ, ಸೊ ಅವುಗಳಿಗೆ ಆರೋದಕ್ಕೆ ಆಗ್ತಾಯಿದೆ. ನೋಡ್ಬೋದು ಯಾವ ಥರ ಕಷ್ಟಪಡ್ತಾ ಇದ್ದಾವೆ ಅಂತ. ನೋಡಿ, ಅಲ್ಲೇ ಸ್ಟಾಪ್ ಆಗೋಗ್ಬಿಡ್ತಾ ಇದ್ದಾವೆ, ಅಷ್ಟು ಗಾಳಿ ಬೀಸ್ತಾ ಇದೆ. ಸೊ ಓಕೆ, ಇವತ್ತು ತುಂಬಾ ಗಾಳಿ ಬೀಸ್ತಾ ಇದೆ. ಸೊ ಅದರಿಂದಾಗಿ ನೋಡ್ಬೋದು ಆ ಕಡೆ ಮರಗಳೆಲ್ಲ. ಸೊ ಓಕೆ, ನೆಕ್ಸ್ಟು ಗಾಳಿ ಎಲ್ಲ ಕಡಿಮೆ ಆದರೆ, ಸೊ ಆದರೆ ಈವ್ನಿಂಗ್ ಒಂದು ಟೈಮ್ ನೋಡೋಣ. ಸೊ ಈವ್ನಿಂಗ್ ಟೈಮ್ ಅಷ್ಟೊಂದು ಆಡೋದಕ್ಕೆ ಬರೋದಿಲ್ಲ. ಸೊ ನಾಳೆ ಏನಾದರೂ ಗಾಳಿ ಕಡಿಮೆ ಇದ್ದರೆ ನಾಳೆ ಒಂದು ವೀಡಿಯೋ ಮಾಡ್ತೀನಿ ಫ್ರೀ ಫ್ಲೈಯಿಂಗು. ಇವತ್ತು ಹೆವಿ ಗಾಳಿ ಇದೆ.
ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದಿಷ್ಟೇ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಚಾನಲ್ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿರೋದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ನಮ್ಮ ಚಾನಲ್ ಆದಷ್ಟು ಸಪೋರ್ಟ್ ಮಾಡಿ. ಸೊ ಆಲ್ಮೋಸ್ಟ್ ಒಂದು ವರ್ಷದ ಮೇಲೆ ಆಯಿತು ಫ್ರೀ ಫ್ಲೈಯಿಂಗ್ ವೀಡಿಯೋಸ್ ಮಾಡಿ. ಸೊ ಅದರಿಂದಾಗಿ ಬರ್ಡ್ಸ್ಗೆ ಟ್ರೈನಿಂಗ್ ಅನ್ನೋದು ಕಡಿಮೆ ಆಗಿದೆ. ಸೊ ನೆಕ್ಸ್ಟು ವೀಡಿಯೋಸಲ್ಲಿ ಟ್ರೈನಿಂಗ್ ಕೊಡ್ತಾ ಹೋಗೋಣ.